ಅತ್ತಿಯರ ಅತ್ತಿಯರ
ಬಂದ್ಯಾ ಜಯಿ? ಯವ್ವಾ ಚಲೋ ಆತ್ ನೋಡು, ನೀನು ದಾರಿನ ಕಾಯಕತ್ತಿದ್ ನಾನು. ಬಡ ಬಡ ರೊಟ್ಟಿ ಗಂಟಿಟ್ಟು ಚಾ ಕಾಸೋಗ್ಲಿ ಒಂದಿಟ್ಟು. ಮುಂಜಾನೆಗಿಂದ ಚಾನ ಕುಡ್ದಿಲ್ಲ ನಾನು. ನೀವು ಹೊಲಕ್ಕೆ ಹೋದಾಗಿಂದ ಯವ್ವಾ ಚಾ ಕುಡಿಲೆ ಜೀವ ಹಂಗ ಹೆಂಗಿದಾಗತ್ತಂದಿ, ಏನೋ ಒಂದು ಕಳ್ಕೊಂಡಂಗ ಆಗತತಿ, ಸಮಾಧಾನ ಆಗ್ವಲ್ದು. ಬಡ ಬಡ ಹೋಗು, ಒಂದ್ ಕಪ್ ಚಾ ಕಾಸು ಕೊಟ್ಟು ಉಳ್ದಿದ್ದು ಹಾರೆ ಮಾಡು ಹೋಗು. ಲಘುನ ಅಡಿಗೆ ಮನೆಗೆ ಹೋಗಿ ಚಾ ಕಾಸೋಗ್ ಮೊದ್ಲು.
ಬರುದ ಈಗ ಬಂದನಿ ಚಾ ಅಂತ ನೋಡಿ ಮುದುಕಿಗೆ ಎಟ್ಟರ ತಿಳಿ ತಿಂತಿದ್ದಿತ್ತು ನಂದು. ಅತ್ಯಾರ ಕಾಸ್ ಅಂತ ತಡ್ರಿ, ಈಗ ಬಂದ ನಾನು ಒಂದಿಟ್ಟು ಹೊಲ್ದಿಂತ್ರ ಒಂದಿಟ್ಟು ಪುರ್ಸತ್ತರ ಕೊಡ್ರಿ ನನಗೆ ಉಸಿರಾಡಾಕ. ಬಂದ್ಗುಟ್ಲೆ ಏನ ಚಾ ಕಾಸೋಗು ಅದನ್ ಮಾಡೋಗು ಇದನ್ ಮಾಡೋಗು ಅಂತೇಳಿ ಹೊರನೇ ಹೇಳಕತ್ರಲ್ಲ. ಅದು ಬಿಡ್ರಿ. ಅಲ್ರಿ ಅತ್ಯಾರ, ಆ ಸುನಂದಿ ಅಂತ ರೊಕ್ಕ ಇಸ್ಕೊಂಡ ಬ್ಯಾಳಿ ಎದಕ್ ತಗೊಂಡಿರಿ ನೀವು? ಎದಕ್ ಬೇಕಾಗಿದ್ವು ಬ್ಯಾಳಿ? 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 300 ರೂಪಾಯಿ ಇಸ್ಕೊಂಡಿರಂತ. ಆ ಊರ್ ಬಿಡಾಡಿ ನಾ ಇನ್ನ ಹೊಲ್ದಿಂತ್ರ ಬಂದು ಒಳಗೆ ಹೊಕ್ಕೊಂಡಿಲ್ಲ ಮನ್ಯಾಗ. ಅಲ್ಲಿ ಹಿತ್ತಲ್ದಾಗ ಬಂದು ಬಾಯ್ ಮಾಡಕತ್ತಾಳ, ಬಾಯಿಗೆ ಬಂದಂಗೆ ಬೇಯಕತ್ತಾಳ, ಜಗಳ ಮಾಡಕತ್ತಾಳ ನಾನು ಕೂಡ. ಎದಕ್ ಇಸ್ಕೊಂಡ್ರಕಿ ಅಂತ ರೊಕ್ಕನ?
ಅಲ್ಲಿ ಓಣ್ಯಾಗ ಬ್ಯಾಳಿ ಬಂದಿದ್ದು ಎಲ್ಲಾರು ತಗೊಳಕತ್ತಿದ್ರ. ಮತ್ತ ನಮ್ಮ ಮನ್ಯಾಗ ಏನೈತನ ಪಲ್ಯಕ್ಕೆ ಏನು ಇಲ್ಲ. ಚಂದಗೆ ನೀನು ಕೈಪಲ್ಯನೂ ತರೋದಿಲ್ಲ ಏನಿಲ್ಲ. ಆ ಟಮಾಟಿ ಸಾರು ನನಗ ಉಣ್ಣಕ್ ಆಗುದಿಲ್ಲ. ಬ್ಯಾಳಿ ಸಾರು ಮಾಡಿರ ಒಂದಿಟ್ಟು ಅನ್ನ ಉಣ್ತೇನೆ. ಮತ್ತ ಬ್ಯಾಳಿ ಖಾಲಿ ಆಗಿದ್ದು ಅದಕ್ಕೆ ತಗೊಂಡಿ. ಏಕ ಏನಾತಂತಕಿಗೆ ಕೊಡುದ ಮಧ್ಯಾಹ್ನದಾಗ ಕೊಟ್ಟಾಳು, ಈಗ ರೊಕ್ಕಕ್ಕೆ ಬಂದಾಳ ಆಕಿ ಊರ್ ಬಿಡಾಡಿ. ಅಲ್ಲ ಹೇಳೇನಕಿಗೆ ನನ್ ಸಸಿ ಅಂತ ಕೈ ಇದ್ದಾಗ ಕೊಡ್ತಾಳ ಅಂತ ಹೇಳಿ ಇಟ್ಲಗು ಬಂದಾಳ ಆಕೆ. ಅಯ್ಯಯ್ಯ, ಎಲ್ಲಾರ ಓಡೋಕೆವಂತ ನಾವ್ ಆಕಿ 300 ರೂಪಾಯಿ ತಗೊಂಡ ಏನ್ ಮನಿ ಬಿಟ್ಟು ಹೋಕೇವೆ, ದೇಶಾಂತರ ಹೊಕ್ಕೇವೆ, ಆಕಿ 300 ರೂಪಾಯಿ ಮುಣುಗಿಸ್ಕೋತೇವಂತ ಹೇಳ್ಬೇಕಿಲ್ಲ ಆಕಿಗೆ, ಇದ್ದಾಗ ಕೊಡ್ತದ ಹೋಗಂತ ಹೇಳಿ. ನನ್ ಕರಿಬೇಕಿಲ್ಲ ಮಾಡ್ತಿದ್ನಕಿನ.
ಇಂಥ ಮಾತಿಗೇನ್ ಕಡಿಮೆ ಇಲ್ರಿ ಅತ್ಯಾರ. ಅವ್ರಂತೆ ಕಿಸ್ಕೋಬೇಕು ಯಾಕ, ಅವ್ರಿಗೆ ಅನ್ಬೇಕು ಯಾಕ? ಎದಕ್ ತಗೊಳಕ್ ಹೋಗಿದ್ರಿ? ರೊಕ್ಕ ಇದ್ದಾಗ ತಗೋಕ್ ಬರ್ತಿತ್ತಿಲ್ಲ, ಈಗ ತಗೊಂಡ್ ಇಟ್ಕೊಂಡ್ ಕುಂತಾರ ಅವ್ನ. ಆಕಿ ಕೊಡ್ಬೇಕಲ್ರಿ ಈಗ ರೊಕ್ಕ, ಎಲ್ಲಿಂದ ಕೊಡ್ಬೇಕು ನಾನು? ಈಗ ಬೇಕಂತ್ರಿ ಆಕಿಗ ಅರ್ಜೆಂಟ್ ಐತಂತ 300 ರೂಪಾಯಿ ಬೇಕಂದ್ರ ಬೇಕು ನನಗಂತೇಳಿ ಹಿತ್ತಲ್ದಾಗ ಬಂದು ಜಗಳ ಮಾಡಾಕತ್ತಿದ್ಲ. ಏನ ಹೇಳಿ ಕಳ್ಸಿನ ಆಕಿಗೆ ಇದ್ದಾಗ ಕೊಡ್ತತ್ ಹೋಗಂತೇಳಿ. ನನ್ನಂತೆ ಕಂತ್ರು ರೊಕ್ಕ ಇಲ್ರಿ ಅತ್ಯಾರ, ನೀವ ಕೊಡ್ಬೇಕು ನೋಡ್ರಿ ಆಕಿಗೆ.
ಏನು ನಾ ಕೊಡ್ಬೇಕಾ? ಎಲ್ಲಿಂದ ಕೊಡ್ಬೇಕ್ಲೇ ನಾನು? ನನ್ನಂತ ಎಲ್ಲಿಂದ ಬರ್ತಾವ ರೊಕ್ಕ?
ಅತ್ಯಾರ ಎಲ್ಲಿಂದ ಬರ್ತಾವಂತಿರಲ್ರಿ? ಯಾಕ್ರಿ ಅತ್ಯಾರ, ತಿಂಗಳ ತಿಂಗಳ ಪಗಾರ ಬರ್ತತಲ್ರಿ ನಿಮ್ದು 60 ವರ್ಷದ್ದು. 1000 ರೂಪಾಯಿ ಬರ್ತತ್ರಿ, ಅದ್ರಾಗ 300 ರೂಪಾಯಿ ತೆಗಿಸಿ ಕೊಡ್ರಿ ಆಕಿಗೆ.
ಈ ಬೆಂಡಿಗೆ ಹೆಂಗ್ ಗೊತ್ತೈತೆ ಇವ ನನಗೆ 1000 ರೂಪಾಯಿ ಪಗಾರ ಬರುದನ್ನ. ಅಯ್ಯೋಯ್ಯೋ, ಅವ್ನ್ ತೆಗಿಸಿ ಏನಾರ ಮನಿ ಬಾಳೆಗೆ ಹಾಕಾಕತ್ನಿ ಅಂದ್ರೆ ನಾನು ಈ ಬಿಡಾಡಿ ಬಿಡುದೇ ಇಲ್ಲ. ಮತ್ತೆ ತಿಂಗಳ ತಿಂಗಳ ಏನಾರ ಒಂದು ಜೋಡಿಸೇ ಬಿಡ್ತಾಳು. ಯವ್ವ ನನ್ನ ಮಗಳಿಗೆ ಕೊಡಾಕ ಇಟ್ಕೊಂಡ ನನ್ನ ರೊಕ್ಕಾನ 1 ರೂಪಾಯಿ ಇಲ್ದಂಗೆ ಮಾಡ್ತಾಳೆ ಈಕಿ ಜೈ. ಈಕಿ ಹತ್ತೆ ಕೊಡ್ಬಾರ್ದು ತಡಿಯವನ, ಬರುದಿಲ್ಲ ನನಗೆ ಹಂಗಾತ್ ಹಿಂಗಾತಂತ ಏನಾರ ಒಂದು ಹೇಳಿ ಆಕೆ ಕೊಡುವಂಗ ಮಾಡ್ಬೇಕು. 300 ರೂಪಾಯಿ ಯವ್ವ, 300 ರೂಪಾಯಿ ನಾ ಎಲ್ಲಿಂದ ಕೊಡಾಕೋಲೇವ? ಕೊಡುದಿಲ್ವಾ ನಾನು? ಆ ಪಗಾರ? ಯಾ ಪಗಾರ? ಇಲ್ಲಿ ಬರುದಿಲ್ಲದು, ಅವಾಗ ಬರ್ತಿತ್ತು. ಈಗ ಅದೇನ ಆಗೈತಂತ. ಬ್ಯಾಂಕಿಗೆ ಹೋಗಿ ಏನ ಮಾಡಿಸ್ರಿ ಅಂತ ಅಂದ್ರವ್ರು. ಏನ ಪಾಸ್ಬುಕ್ ತಗೊಂಡ್ ಹೋಗಿ ಏನೇನ ಮಾಡಿಸು ಅಂತ ಅಂದ್ರವ್ರು. ಅದನ್ನೆಲ್ಲ ಯಾರು ಮಾಡಿಸ್ಬೇಕು? ಯಾರು ತಲೆಯಾಗ ತಗೊಲಿಲ್ಲ ಅದನ್ನ. ಹಂಗಾಗಿ ಬಂದಾಗೈತದು, ಬರುದಿಲ್ಲ, 1 ರೂಪಾಯಿ ಬರುದಿಲ್ಲ ನನಗ. ನನ್ನಂತೆ ಕಿದ್ದಿದ್ರ ಕೊಟ್ಟು ತಗೋತಿದ್ನಿ ನಾ ರೊಕ್ಕಾನ. ನನ್ನಂತೆ ಕಿಲಿಲೇ ಜಗಿ. ಅದಕ್ಕ ಮತ್ತ ಆ ಸುನಂದಿ ಅಂತೆ ಇಸ್ಕೊಂಡು ತಗೊನ್ನಿ. ಇಲ್ಲಿಲ್ಲ ಯಾ ಪಗಾರನು ಬರುದಿಲ್ಲ, ಏನು ಬರುದಿಲ್ಲ, 1 ರೂಪಾಯಿ ಬರುದಿಲ್ಲ ನನಗ. ಎಲ್ಲಾ ಬಂದಾಗೈತದು. ಅವ ಮನಿಗೆ ಪೋಸ್ಟ್ ಮನ್ ಬರ್ತಾನಲ್ಲ ಅವ, ಅವನ್ನ ಕೇಳಿನಿ ಹಿಂಗೆಪ್ಪ ನಂದು ಬರವಲ್ದು ಅಂತ ಹೇಳಿ. ಅವ ನನಗೇನು ಗೊತ್ತಿಲ್ರಿ, ಬ್ಯಾಂಕಿಗೆ ಹೋಗಿ ಮಾಡಿಸ್ಬೇಕ್ರಿ ಅಂತ ಏನೇನೋ ಹೇಳಿದ್ವ ಅವಾಗ. ಅದನ್ನ ಯಾರು ತಲೆಯಾಗ ತಗೊಂಡು ಮಾಡಿಸ್ಲೇ ಇಲ್ಲ. ಹಂಗಾಗಿ ಬಂದಾಗ್ಬಿಟ್ಟತದು, ಬರುದಿಲ್ಲ, 1 ರೂಪಾಯಿ ಬರುದಿಲ್ಲ ನನಗೀಗ. ಪಗಾರನೂ ಇಲ್ಲ, ಏನೂ ಇಲ್ಲ.
ಅದ್ಯಾಕ್ರಿ ಅತ್ಯಾರ ಎಲ್ಲಾರು ಬರ್ತಾವು, ನಿಮ್ಮ ಯಾಕೆ ಬರುದಿಲ್ಲ? ಅದ್ಯಾಂಗ ಬಂದ್ ಮಾಡ್ತಾರ ಅವ್ರು?
ಯಾರಿಗ್ ಗೊತ್ತಲೇ? ನನಗೇನ್ ಗೊತ್ತು? ನನಗೇನ್ ಕಲ್ತಾನೇನ ನಾನು? ತಿಳಿತೈತೆ ಹೊಳಿತೈತೆ, ಏನ್ ಮಾಡಕ್ ಬರ್ತೈತಿ? ಏನನ ಏನ ಬಂದಾಗೈತದು. ಬರುದಿಲ್ಲ ನನಗೆ ಪಗಾರ ಬರುದಿಲ್ಲ.
ಅಲ್ಲ ಮುದುಕಿ ಎಟ್ಟು ಬೆರಿಕೆದಾಳ್ ನೋಡ್ರಿಕಿ, ತಿಂಗಳ ತಿಂಗಳ ಒಂದೊಂದು ಸಾವಿರ ರೂಪಾಯಿ ಬರ್ತತಿ, ಸುಳ್ಳ ಬರುದಿಲ್ಲ ಅಂತಾಳ. ಬರ್ತತಂದ್ರ ಇನ್ನು ನಾವು ಕೇಳ್ತೇವಂತ ಹೇಳಿ ಹೆಂಗೆ ಹೇಳ್ತಾಳ ನೋಡ್ರಿಕಿ. ಮಗಳಿಗೆ ಮಗಳು ಕೊಡಾಕ್ ಮಾಡ್ತಾಳ ಹಂಗ ಮಾಡ್ತಂತಡಿ. ತಿನ್ನಾಕ್ರ ಎಲ್ಲ ಕಮ್ಮಗ ಬೇಕು, ಬ್ಯಾಳಿ ಸಾರ ಬೇಕು, ಟಮಾಟಿ ಸಾರು ಅಲ್ಲಿವಾನ ತಿನ್ನಕ್ಕೆ ಆಗುದಿಲ್ವಾ ನನಗಂತಾಳ ಮುದುಕಿ. ಆ ಬ್ಯಾಳಿಗೆ ರೊಕ್ಕ ಕೊಡಂದ್ರ ಹಿಂಗಂತಾಳ. ಈಗ ನಾ ರೊಕ್ಕ ಕೊಟ್ಟು ತಗೋಬೇಕಾಗೈತ ಅವನು ಬ್ಯಾಳಿ. ಮಾಡ್ತಂತಡಿ. ಅಯ್ಯೋ ಅತ್ತೇರ ಹಂಗ್ಯಾಕ್ ಮಾಡ್ಯಾರ ಇವ್ರು? ಊರಾಗ ಎಲ್ಲಾರ್ದು ಬರ್ತತ್ರಿ, ಇನ್ನ 60 ವರ್ಷ ಆಗದಾರ್ದ ಸತೆ ಸಣ್ಣಾರ್ದ ಸತೆ ಪಗಾರ ಬರ್ತತ್ರಿ ಅತ್ತಿಯಾರ. ನಿಮಗ್ ನೋಡಿರ 60ರ ಮ್ಯಾಲ 70 70ರ ಮಟ ಆಗ್ಯಾವು. ಇನ್ ಮತ್ತೆ ಪಗಾರ ಕೊಡುದಿಲ್ಲ ಅಂದ್ರೆ ಎಷ್ಟ್ ಇದ್ದಿತ್ರಿ ಅತ್ತಿಯಾರದವ್ರು? ಏನಂತಾರ್ರಿ ಅವ್ರು? ತಡ್ರಿ ಅತ್ತಿಯಾರ, ನಾನು ಹೊಕ್ಕನ್ ತಡ್ರಿ ಅವ್ರಿಗೆ. ಎಲ್ಲೇ ಬ್ಯಾಂಕಿಗೆ ಹೋಗಿ ಕೇಳಂದಾರನ್ರಿ ಅತ್ತಿಯಾರ? ಹಾಂ ಹೊಕ್ಕೇನ್ ತಡ್ರಿ, ನಾಳೆ ಹೊಕ್ಕೇನ್ರಿ ಅವ್ರಿಗೆ. ನಿಮ್ದೊಂದು ಪಾಸ್ಬುಕ್ಕು ಮತ್ತು ಒಂದು ಆಧಾರ್ ಕಾರ್ಡ್ ಕೊಡ್ರಿ ಅತ್ತಿಯಾರ, ತೊಗೊಂಡು ಹೋಗಿ ಕೇಳಿ ಬರ್ತೇನ್ರಿ ಅವನ್ನ. ಬ್ಯಾಂಕ್ ಮ್ಯಾನೇಜರ್ನ ಕೇಳ್ತೇನ್ರಿ ನಾನು. ಯಾರನ್ನೂ ಕೇಳೋದಿಲ್ಲ, ಕೈಯಾಗ ಕೆಲಸ ಮಾಡಾರ್ನು ಕೇಳೋದಿಲ್ಲ, ಪಿಯೂನ್ನು ಕೇಳೋದಿಲ್ಲ, ಯಾ ಕಂಪೌಂಡ್ನು ಕೇಳೋದಿಲ್ಲ. ಹೋಗಿ ಮ್ಯಾನೇಜರ್ ಕೂಡ ಮಾತಾಡಿ ಬರ್ತೇನ್ರಿ ಅತ್ತಿಯಾರ.
ಏ ಇಲ್ಲಿ ಜಯ್ಯಿ, ನಾನು ಕೇಳೇನಿ ಬರುದಿಲ್ಲಂತ, ಏನದು ತೊಂದ್ರೆ ಆಗೈತಂತ. ಏನ ಆಧಾರ್ ಕಾರ್ಡ್ ತೊಂದ್ರೆ ಆಗೈತೆ, ಏನ್ ಪಾಸ್ಬುಕ್ ತೊಂದ್ರೆ ಆಗೈತೆ, ಏನ್ ತೊಂದ್ರೆ ಆಗೈತೆ ಯಾರಿಗ್ ಗೊತ್ತು. ಪಗಾರ ಬರುದಿಲ್ರಿ ನಿಮಗಂತ ಹೇಳೇ ಬಿಟ್ಟಾರ ಅವ್ರು. ಏನ್ ಕೇಳಿರು ಏನು ಉಪಯೋಗ ಇಲ್ಲ, ಬ್ಯಾಡ್ ಬಿಡು. ಅವ್ಕುರ್ ಕೂಡಿ ಅಲ್ಲೇ ಜಗಳ ಮಾಡಿ ಮಾರಿ ಕಟ್ಕೋತಿ, ಹೋಗ್ಲಿ ಬಿಡು, ಬ್ಯಾಡ.
ಅಯ್ಯತ್ಯಾರ, ಅದ್ರಾಗ ಏನೈತ್ರಿ ಜಗಳ ಮಾಡಿ ಮಾರಿ ಕಟ್ಕೊಳಕ? ಅಲ್ಲ ಅವ್ರೇನು ತಮ್ಮ ಮನಿಂದ ಕೊಡ್ತಾರನ್ರಿ ಪಗಾರ ನಿಮಗ? ಸರ್ಕಾರದಿಂದ ಬರ್ತತ್ರಿ ಅತ್ಯಾರ ನಿಮಗ. ಬರುದನ್ನ ಯಾಕೆ ಬಿಡ್ಬೇಕು? ಯಾರು ಕೂಡ ಜಗಳ ಮಾಡಿ ಮಾರಿ ಕಟ್ಕೋಕ ಏನೈತ್ರಿ? ಅವ್ರೇ ನಮ್ಮ ಮಾವನ ಮಕ್ಕಳ, ನಾ ಏನವ್ರ ಅತ್ತಿ ಮಗಳ. ಎದಕ್ಕರ ಮುಂದೆ ಕರಿಬೇಕು ಅವ್ರನ್ನ, ಅವ್ರಿಂದ ನಮಗೆ ಉಪಯೋಗ ಐತಿ ಆದೈತಿ. ಸಂಬಂಧಿಕರು ಒಬ್ರಿಗೊಬ್ರು ಜಗಳ ಮಾಡೋದ ಕಣ್ಣಾಕ. ಅಯ್ಯಯ್ಯ, ಸರ್ಕಾರದಿಂದ ಪಗಾರ ಕೊಡ್ತಾರ್ರಿ ಅತ್ಯಾರ ಅವ್ರಿಗೆ ಕೆಲಸ ಮಾಡಾಕ ನಂಬುದು, ನಾವ್ ಯಾಕೆ ಬಿಡ್ಬೇಕಂತ ನಾನು. ನೀವು ಪಾಸ್ಬುಕ್ನ ಆಧಾರ್ ಕಾರ್ಡ್ನ ಕೊಡ್ರಿ ಅತ್ಯಾರ. ಎಲ್ಲಿಟ್ಟಿರ್ ನೋಡೋಣ, ಬ್ಯಾಗ್ನಾಗ ಇರ್ಬೇಕ್ರಿ ನಿಮ್ಮ ಬ್ಯಾಗ್ನ್ಯಾಗ. ಮಗಳಂತ ತಗೊಂಡ್ ಹೋಗಿದ್ರಲ್ಲ, ಆ ಬ್ಯಾಗ್ನಾಗ ಇರ್ತಾವು, ತೆಗದ ನಾಳೆ ಮುಂಜಾನ್ಯಾಗ ಕೊಡ್ರಿ ಅತ್ಯಾರ. ನಾ ಹೋಗಿ ಕೇಳಿ ಎಲ್ಲಾ ಸುದ್ದಿ ಮಾಡಿ ಪಗಾರ ಬರುವಂಗ ಮಾಡ್ತೇನ್ರಿ ನಿಮಗ. ಎಂತೆಂತಾರ ಪಗಾರ ತಗೋತಾರ್ರಿ, ನಾವ್ ಯಾಕೆ ತಗೋಬಾರ್ದು ಅಂತೇನ್ ನಾನು. ತಿಂಗಳಿಗೆ 1,000 ರೂಪಾಯಿ ಹಂಗ ಬರ್ತತ್ರಿ ಅತ್ಯಾರ. ಅವ್ರೇನು ಅವ್ರ ಅಪ್ಪನ ಮನಿಂದ ಕೊಡೋದಿಲ್ಲ ತಗೋರಿ, ಸರ್ಕಾರದಿಂದ ಬರ್ತತದು, ನಿಮಗಂತ ಬರ್ತತಿ.
ಏ ಹೋಗ್ಲಿ ಬಿಡ್ಲಿ ಹೋಗ್ಲಿ, ಬರುದಿಲ್ಲಂತದು ಎಲ್ಲ ಕೇಳಿ ಮುಗಿಸೇನ್ ನಾನು, ಎಲ್ಲಾರ್ನು ಕೇಳೇನ್ ನಾನು, ಎಲ್ಲಾರು ಬರುದಿಲ್ಲಮ್ಮ ಬರುದಿಲ್ಲಮ್ಮ ಅಂದಾರು. ಸುಳ್ಳ ಎದಕ್ ತಲಿ ಕೆಡಿಸ್ಕೋತಿ, ಹೋಗ್ಲಿ ಬಿಡು.
ಅಯ್ಯಯ್ಯ ಅತ್ಯಾರ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೀರಲ್ರಿ. ಹೋಗ್ಲಿ ಬಿಡು ಅನ್ನಾಕ ಅದೇನು ರೂಪಾಯಿ, 2 ರೂಪಾಯಿ, ಏನು 100 ರೂಪಾಯಿ, 1000 ರೂಪಾಯಿ ರೀ ಅತ್ಯಾರ. 1000 ರೂಪಾಯಿ ಯಾರು ಕೊಡ್ತಾರ ತಿಂಗಳಿಗೆ? ಸುಮ್ಮನೆ ರೀತಿಯಾರ, ನಿಮಗೆ ಗೊತ್ತಾಗುದಿಲ್ಲ. ನಾ ಎಲ್ಲ ಮಾಡ್ತೇನೆ ಅದನ್ನ ಸುದ್ದ, ಎಲ್ಲಾ ಸುದ್ದ ಮಾಡಿ ನಿಮಗ್ ಪಗಾರ ಬರುವಂಗ ಮಾಡ್ತೇನ್ರಿ ನಾನು. ನಾ ಯಾರ್ರಿ ಜಯಕ್ಕ, ನಾನು ನಾ ಕೈ ಹಚ್ಚಿರ್ನ ಎಲ್ಲಾ ಕೆಲಸ ಸುದ್ದಾಗ ಮಟ ಬಿಡುದಿಲ್ರಿ. ನೀವು ಪಾಸ್ಬುಕ್ ಆಧಾರ್ ಕಾರ್ಡ್ ಒಂದು ಕೊಡೋದೊಂದು ಮಾಡ್ರಿ, ತಗೊಂಡ್ ಹೋಗ್ತೇನೆ ನಾಳೆ ಮುಂಜಾನ್ಯಾಗ. ಹೆಂಗ್ ಬರುದಿಲ್ಲ ಯಾಕೆ ಬರುದಿಲ್ಲ ಅಂತ ಕೇಳೇ ಬಿಡ್ತೇನ್ರಿ ನಾನು. ನೋಡೋಣ್ರಿ ಅತ್ಯಾರ, ಅದನ್ನ ಏನಾಕತ್ತೆ ನೋಡೇ ಬಿಡ್ತೇನೆ ನಾನು. ನೀವು ಅದನ್ನ ಕೊಡ್ರಿ ಸಾಕು. ಈಗ ಬರ್ರಿ ಒಳಗ, ನಾ ಕೈ ಕಾಲು ಮಕ್ಕ ತಕೊಂಡು ಚಾ ಕಾಸ್ತನಂತ ಚಾ ಕುಡಿಯಂತ್ರೆ. ಯಾರ ಮುಂದೆ ಕತಿ ಕಟ್ಟತಾರ ನೋಡು, ಅದು ನನ್ನ ಮುಂದೆ, ಈ ಜೈ ಜೈ ಜಯಕ್ಕನ ಮುಂದೆ ಬರುದಿಲ್ಲ ಅಂತದು, ಬರುದಿಲ್ಲ ಅಂದಾರಂತಂತ ಹೇಳ್ತಾರ ನಮ್ಮ ಅತ್ತಿಯಾರ. ನನಗೆ ಗೊತ್ತೈತಿ ತಿಂಗಳ ತಿಂಗಳ ಪಗಾರ ಬರುದನ್ನ. ನಾಳೆ ಓದ ಬಿಡ್ತಾನೆ ತಡಿ ಅದನ್ನ ಪಾಸ್ಬುಕ್. ಇಟ್ಟು ದಿನ ಕೇಳಿದ್ದಿಲ್ಲ ನಾನು, ಎಟ್ ಬರ್ತತಿ ಏನು ಯಾರಿಗೆ ಕೊಡ್ತೀರಿ ಅಂತ ಒಂದು ಮಾತು ಕೇಳಿದ್ದಿಲ್ಲ. ನನಗ ತಿಡ್ಡ ಹಚ್ಚಕತ್ತಾರು, ಮಾಡ್ತಾನೆ ನಾಳೆ ಓದದನ್ನ ಪಾಸ್ಬುಕ್ನ್ಯಾಗ ಎಟ್ ರೊಕ್ಕ ಐತಿ ಏನತ ನಾನು ಚೆಕ್ ಮಾಡಿಸೇ ಬಿಡ್ತಾನೆ ಅದನ್ನ. ಹಾಗೆ ಬಿಡ್ಲಿ ಅದು.
ಇದೇನ ಇವ ಏನ ಮಾಡಾಕ್ ಹೋಗಿ ಏನ ಆತಲ್ಲ. ಈ ಜೈಯಿಗೆ ನನ್ನ ಪಾಸ್ಬುಕ್ ಏನಾರ ಕೈಯಾಗ ಕೊಟ್ನೆ ಅಂದ್ರ ಎಲ್ಲ ನೋಡಿ ಬಿಡ್ತಾಳಾಕಿ, ಎಟ್ ರೂಪಾಯಿ ಐತಿ ಏನ್ ತಾನ ಅನ್ನೋದನ್ನ. ಏನ ಇವ ಸುಮ್ನೆ ಇರ್ಲಾರ್ದ ಅದೇನ ಅಂತಾರಲ್ಲ, ಟಮಾಟಿ ಸಾರು ತಿನ್ನಕ್ ಆಗುದಿಲ್ಲ ಹಂಗಾರ ಬ್ಯಾಳಿ ಸಾರು ಉಂಡ್ರಾತಂತೇಳಿ ಬ್ಯಾಳಿ ತಗೊಂಡು ನಾ ಏನ ಮಾಡಾಕ್ ಹೋದ್ರ ಇದೇನಿದೆ ಎಲ್ಲ ಸುತ್ತಿ ಬಳಸಿ ಬಂದು ನನಗ ಹೊಡಿಯೋಂಗ್ ಕಾಣಕತ್ತಲ್ಲ. ಇವ್ವ ಈ ಜೈ ಬೇರೆ ನಾಳೆ ಕೊಡ್ರಿ ಪಾಸ್ಬುಕ್ ಅಂತ ನಿಂತಾಳು. ಏನ್ ಮಾಡ್ಲಿ ಇವ ನಾ ಈಗ? ಆ 300 ರೂಪಾಯಿ ಹಂಗಾರ ಜೈಯಿ ಕೈಲಿ ಕೊಡಿಸ್ಬೇಕಂದ್ರ ಈ ಜೈಯಿ ಸಾಮಾನ್ಯ ಕೈಲಿಕ್ಕೆ ಎಲ್ಲಾ ತಗೊಂಬಂದು ನನ್ನ ಪಾಸ್ಬುಕ್ಕಿಗೆ ಲಿಂಕ್ ಮಾಡ್ಯಾಳ ನೋಡು. ಇನ್ನು ಪಾಸ್ಬುಕ್ ಏನಾರ ಕೈಯಾಗ ಸಿಕ್ತಂದ್ರ ಆ ರೊಕ್ಕ 1 ರೂಪಾಯಿ ಉಳಿಸುದಿಲ್ಲಿಕ್ಕೆ. ನಾನು ಮಗಳಿಗೆ ಕೊಡ್ಬೇಕಂತ ಇಟ್ಕೊಂಡ ನೀವ ಏನ್ ಮಾಡ್ಲೇವ, ಹೆಂಗ್ ಬಿಡಿಸ್ಲಿದನ್ನ? ಈ ಜೈಯಿಗೆ ತಲ್ಯಾಗ ಹೊಕತು ಅಂದ್ರ ಬಿಡುದಿಲ್ಲ. ಏನ್ ಹೇಳಿ ಸುಮ್ಮನೆ ಮಾಡಿಸ್ಲಿಕ್ಕಿನ? ಅದೇನ ಅಂತಾರಲ್ಲ, ಸುಮ್ಮನೆ ಯಾವಕ್ಕಿದ್ರ ಮನ್ಯಾಗ ಮಾತು ಹೇಳ್ಕೊಂತ ಕುಂದಿರ್ಲಿಲ್ಲ ನಾನು. ಏನ ಮಾಡಾಕ್ ಹೋಗಿ ಏನ ಮಾಡೀನಿ, ಎಲ್ಲಾ ತಗೊಂಬಂದು ನನಗ ಬಂತೀಗ ಏನ್ ಮಾಡ್ಲಿ ಅಂತ.
ಇಲ್ಲೇ ಕುಂತಿಯನ ನಾಗಕ್ಕ ನೀನ? ನಾನು ನಿಮ್ಮ ಮನೆ ಕಡೆನ ಹೊಂಟಿದ್ನಂಗಾರ ಈಗ.
ಯಾಕರತ್ನವ ನಮ್ಮನೆ ಕಡೆ ಹೊಂಟಿದ್ದೆ? ಯಾಕ ಏನಾರ ಕೆಲಸ ಇತ್ತನ?
ಏ ಕೆಲಸ ಏನಿಲ್ವಾ, ಬದ್ನಿಕಾಯಿ ಕೊಡಾಕ್ ಹೊಂಟಿದ್ನಿ.
ಈ ಬದ್ನಿಕಾಯಿ ಅಂತ ಚಲೋ ಅದಾವ, ಎಳೆಯವದಾವು, ಎಲ್ಲಿ ತಗೊಂಬಂದಿ?
ಎಳೆಯವದಾವಲ್ಲ ಬದ್ನಿಕಾಯಿ ಚಲೋ ಅದಾವು, ಅದಕ್ಕ ನಿನಗೊಂದ್ ಎರಡು ಕೊಟ್ರ ಆತಂತೇಳಿ ನಿಮ್ಮ ಮನೆ ಕಡೆನ ಹೊಂಟಿದ್ನಿ. ಇವು ಕಲ್ಲೋನ್ ಹೊಲ್ದಾನು ನಾಗವ, ಎಂತ ಚಲೋ ಅದ ನೋಡಿ, ಎಳೆಯವದಾವು. ಎನಗಾಯ್ ಮಾಡು ಚಲೋ ಆಕತಿ, ಘನ ರುಚಿ ಆಕತಿ. ನಾನು ಕಲ್ಲೋನ್ ಹೊಲದಂತೆಕ ಹಾದ್ ಬರಾಕತ್ತಿದ್ನಿ, ಅವರು ಬದ್ನಿಕಾಯಿ ಹರಿಯಾಕತ್ತಿದ್ರವ. ನಾ ಸುಮ್ಮನೆ ಬರಾಕತ್ತಿದ್ನಿವ, ಹರದ್ರ ಹರಿವಲ್ರಂತೇಳಿ ಇತ್ತಾಗ ದಾಟಿ ಬರಾಕತ್ತಿದ್ನಿ. ಕಲ್ಲವ ತಾನಾಗೆ ಕರದ್ಲು, ಬಾರ ರತ್ನವ ಏನೇವ ನೋಡಿರು ನೋಡ್ಲಂಗ್ ಹೊಂಟಿಯಲ್ಲ ಅಂತೇಳಿ ಕರೆದು ಎಷ್ಟು ಕುಂಡ ಬದ್ನಿಕಾಯಿ ಕೊಟ್ಲ. ಅದಕ್ಕ ನಿಂದು ನೆನಪಾತ, ನಿನಗೊಂದೆರಡು ಕೊಟ್ರಾತ ಎನಗಾಯ್ ಮಾಡ್ಕೊತಾಳ ಅಂತೇಳಿ ನಾನ ತಗೊಂಬಂದ್ ನೋಡು. ಚಲೋ ಅದಾವಲ್ಲ ಬದ್ನಿಕಾಯಿ?
ಹ್ಞೂ ಚಲೋ ಅದಾವ ರತ್ನವ, ಚಲೋ ಅದಾವ ನೋಡಿ, ಎಳೆಯವದವು ಬಾರಿ ಆಗ ಬಿಡ. ಬದ್ನಿಕಾಯಿ ಕಲ್ಲೋನ್ ಹೊಲ್ದಾಗ ಬಾಳ್ ಹೊಂಟಾವನ, ಎಟ್ಟಾಗ್ಯಾವು, ಎಟ್ ಬುಟ್ಟಿ ಆಗ್ಯಾವು?
ಏನವ ಎಟ್ ಬಿಟ್ಟಾಗ್ಯಾವು ಏನು ಅಂತ ಕೇಳಿಲ್ಲ ನಾನು. ಇವ ಮಂದಿ ಹೊಲ್ದಾಗ ಎದಕ್ ನಿಂದ್ರುದು, ಸುಮ್ಮನೆ ಬರಾಕತ್ತಿದ್ ನಾನು. ಆಕ್ಯಾಗ ಕರೆದು ಕೊಟ್ಟಲ್ಲೇ ಹೋಗಿ ತಗೊಂಬನ್ನಿವ ನಾನು, ಇಲ್ಲ ಅಂದ್ರೆ ಹೊಕ್ಕಿದ್ದಿಲ್ವಾ ನಾನು. ಎಷ್ಟಾಗ್ಯಾವ ಏನ ಕೇಳಿಲ್ವಾ ನಾ, ಇಸ್ಕೊಂಡಾಕೆ ಬಂದ್ಬಿಟ್ ನಾನು, ವಾರ ಐತ್ವಾ ಮನ್ಯಾಗ ಅಂತ ಹೇಳಿ.
ಹೌದನ? ಮತ್ತೇನ ಬಾಯ್ ಮಾಡಾಕತ್ತಿದ್ರಂತಲ್ಲ ಹೊಲ್ದಾಗ, ನೀನು ಕಲ್ಲವ ಮೊದ್ಲು ಬಾಯ್ ಮಾಡಿದ್ರಂತ, ಆಮೇಲೆ ಜಯಕ್ಕೇನ ನಿನ್ ಕೂಡ ಜಗಳ ತೆಗ್ದಿದ್ಲಂತ, ಜೋರ್ ಜೋರ್ ಬೇದಾಡಕತ್ತಿದ್ರಂತ. ನನಗೂ ಗೊತ್ತಿಲ್ವಾ, ನನಗ ಈಕೆಂದ್ಲ ಸಂಗವ್ವ, ಅವ್ರ ಹೊಲದಂತೆ ಕಲ್ಲ ಹೊಲ ಆಕೆ ಅಂದ್ಲು, ಹಿಂಗ್ ಬಾಯ್ ಮಾಡಾಕತ್ತಾರವ ರತ್ನೋದು ಕಲ್ಲವನ್ ಹೊಲ್ದಾಗ ಅಂತ ಅಂದ್ಲಕಿ. ಹೌದಾ, ಬಾಯ್ ಮಾಡಾಕತ್ತಿದ್ರೆ? ಎದಕ್ ಬಾಯ್ ಮಾಡಾಕತ್ತಿದ್ರಿ, ಏನಾತು, ಎದಕ್ ಜಗಳ ಮಾಡಾಕತ್ತಿದ್ರಿ?
ಅಲ್ಲ ಸಂಗಿ, ಅದ್ಯಾವಾಗ ಜಗಳ ನೋಡ್ಯಾಳು, ಅದ್ಯಾವಾಗ ಬಂದು ಹೇಳಾಳ ಎಲ್ಲಾರ ಮುಂದೆ ಅಂತ ನಾನು. ಫೋನಿನ್ಕಿಂತ ಪೀಡದಾಳ್ ಬಿಡ ಈಕಿ. ಏನಾಗವ ಇಲ್ಲ ಯವ್ವ, ಆಕಿ ಸಂಗವ್ ಬಂದ್ ನಿನಗ ಏನ ಸುಳ್ ಸುಳ್ಳ ಹೇಳಾಳ. ಅದೇನಾತಂದ್ರ ಕಲ್ಲವ ನಾನು ಜಗಳ ಮಾಡಾಕತ್ತಿದ್ದಿಲ್ಲ ಇಲ್ವಾ, ನಾ ಏನ್ ಅವ್ರ ಹೊಲಕ್ಕ ಹೋಗಿಲ್ವಾ, ಆಕ್ಯಾಗೆ ಕರೆದ್ಲು, ಅದಕ್ಕೆ ಹೋದ್ನಿ ನಾನು. ಅದಕ್ಕೆ ಆಕಿಗೆ ಜೈಯಿಗೆ ಉರಿ ಬಿತ್ತು. ಆಕಿದ್ದಾಗ ಮತ್ತೆ ನನ್ನ ಕರೆದ ಬದ್ನಿಕಾಯಿ ಕೊಟ್ಲಲ್ಲ ಆಕಿ ಕಲ್ಲವ್ವ, ಅದಕ್ಕೆ ದಿಮಾಕ್ ಮಾಡ್ಕೊಂತ ಏನೇನ ಮಾತಾಡಕತ್ತಿದ್ಲ. ನಾನು ನೆಟ್ಟಗನ ಹೇಳಿನ ಆಕಿ ಜೈಯಿಗೆ. ನನ್ ಕೂಡ ಮಾತಾಡುದಿಲ್ಲ ಆಕಿ ಜೈ, ಆ ಡೆಬ್ಬಿ ಸಂಬಂಧ ಜಗಳ ಮಾಡ್ಯಾವಲ್ಲ ಇಬ್ರು, ಅವಾಗಿಂದ ಮಾತು ಬಿಟ್ಟಾಳ. ಅದಕ್ಕೆ ನನ್ ನೋಡಿರ ಉರ್ಕೋತಾಳ, ಹೊಟ್ಟಿ ಉರಿ. ಅದಕ್ಕೆ ಹಂಗ ಮಾಡ್ತಾಳ, ಏನೇನೋ ವಟ ವಟ ಅನ್ನಕತ್ತಿತ್ತು. ಅದಕ್ಕೆ ನಾನು ಹಿಂದ ಮುಂದೆ ವಟ ವಟ ಅನ್ನೋದಲ್ಲದು, ಏನೇ ಇದ್ರು ಧೈರ್ಯವಾಗಿ ಮುಂದೆ ಬಂದು ಮಾತಾಡ್ಬೇಕು, ಊರ್ ಬಿಡಾಡ್ಯಾರು ಹಿಂದಿಂದ ಮಾತಾಡ್ಕೋತಾರ ಅಂತ ಹೇಳಿ ಬೇದಾಡಕತ್ತಿದ್ನಿ. ತನ್ನಗ ನಿಂತ್ ನೋಡು, ತುಟಿ ಪಿಟ್ಟಕ್ ಅನ್ಲಿಲ್ಲ, ಒಂದ್ ಮಾತನ್ಲಿಲ್ಲ ಏನು ನಾ ಅನ್ನೋದಕ್ಕ. ಆಕಿ ಮಂದಿ ಮುಂದಟ್ಟ ಜಗಳ ಗಂಟೆಕಿ, ನನಗೇನು ಅನ್ನೋದಿಲ್ಲಕಿ ಜೈ, ನನ್ನ ಮುಂದೆ ಏನು ಆಟ ನಡಿದಿಲ್ಲಕಿದ. ಆಕಿನೇನಿಲ್ಲ ಬರೋಬ್ಬರಿ ಹೇಳೇ ಬಂದಿರ್ತಾನ ಆಕಿಗೆ. ಏನೇನು ಅನ್ಲಿಲ್ಲ ಹೊಲ್ದಾಗ, ತುಟಿ ಪಿಟ್ಟಕ್ ಅನ್ಲಂಗ ತನ್ನಗ ಬದ್ನಿಕಾಯಿ ಹರಿಯಾಕತ್ಲ.
ಅಯ್ಯಯ್ಯ ಹೌದನ ರತ್ನವ? ಮತ್ ಸಂಗವ್ ಹಿಂಗಂದ್ಲವ, ಹುಯ್ ಅಂತ ಬಾಯ್ ಮಾಡಾಕತ್ತಿದ್ರು, ಜಯಕ್ಕ ಬೇಯಾಕತ್ತಿದ್ಲಂಗ ರತ್ನೋನ ಅಂತ ಅಂದ್ಲವ ಆಕೆ. ಅದಕ್ಕೆ ಕೇಳಿನ್ವ, ನನಗರ ಏನ್ ಗೊತ್ತೇವ, ನಾ ಏನ್ ನೋಡೇನೆ ಬಿಟ್ಟೆನೆ. ಆಕೆ ಅಂದ್ಲ, ಅದಕ್ಕೆ ಏನಾತ ಅಂತ ಹೇಳಿ ಕೇಳಿನ್ ನಾನು.
ಯಾ ಹಂಗ ಬಿಡಯವ ಆಕಿ ಸಂಗವ್ವ, ಏನಾರ ಒಂದ್ ನೋಡಿರ ಏನಾರ ಒಂದ್ ಹೇಳ್ತಾಳೆ, ಇಟ್ಟಿದ್ದನ್ನ ಇಟ್ಟುದ್ದ ಹೇಳ್ತಾಳೆ. ಇಲ್ಲಿ ಹೋಗೈತಂದ್ರ ಹುಲಿ ಹೋಗೈತನ್ನಾಕಿ ನೋಡಂಗಾರ ಹಿಂಗ್ ಬಂದ್ ಹೇಳ್ಯಾಳ. ಇಲ್ಲ ಬಿಡಯವ, ಆಕೆ ನನ್ ಕೂಡ ಜಗಳ ಮಾಡಾಕತ್ತಿದ್ದಿಲ್ಲ ಕಲ್ಲವ್ವ. ನಾನು ಜೈ ಏನ ಬೇದಾಡಕತ್ತಿದ್ದೀವಿ ಅಷ್ಟೇ. ಆ ಸಂಗೋನ್ ಮಾತ್ ನಂಬಾಕ ಹೋಗ್ಬೇಡ ನೀನು, ಬಾ ಸುಳ್ಳು ಬಿರ್ಕೈತೇವ, ಸುಳ್ಳು ಸುಳ್ಳು ಹೇಳ್ಕೊಂತ ಓಣ್ಯಾಗೆಲ್ಲ ಬರೇ ಸುಳ್ಳು ಹೇಳ್ತತ್ ನೋಡು, ಯಾರು ನಂಬುದಿಲ್ಲ ಅದ್ರ ಮಾತು. ತಂದು ತನಗ್ ಗೊತ್ತಿಲ್ಲ ಮಂದಿದ್ ಮಾತಾಡ್ತಾಳ. ಇಲ್ಲೇವ ನಾ ಎದಕ್ ಕಲೋನ್ ಹೊಲಕ್ಕ ಬದ್ನಿಕಾಯಿ ಹರ್ಕೊಂಡ್ ಬರಾಕ್ ಹೋಗ್ಲೇವ, ನಾನು ದೂರ ಹಾದ್ ಬರಾಕತ್ತಿದ್ನಿ, ಆಕಿ ಕರದಲ್ಲಿ ಹೋದ್ನೇವ. ಇಲ್ಲಾಂದ್ರ ಹಂಗ ಮಂದಿ ಹೊಲಕ್ಕದು ಹೋಗಿ ಕೈಪಲ್ಯದು ತರುದಿಲ್ವಾ ನಾನು, ತಂದ್ರ ಪ್ಯಾಟ್ಯಾಗ ಮಾರಾಕ್ ತರ್ತಾನಿ, ಇಲ್ಲಾಂದ್ರ ಸುಮ್ಮನೆ ಇದ್ ಬಿಡ್ತೇನೆ ನಾನು. ಮಂದಿ ಹೊಲಕ್ಕೆ ಹೋಗಿ ಏನು ಮುಟ್ಟುದಿಲ್ವಾ ನಾನು, ಅವ್ರಾಗೆ ಕೊಟ್ರೆ ತಗೋತಾನಿ, ಇಲ್ಲಾಂದ್ರ ಇಲ್ಲ. ಎದಕ್ ಬೇಕಾಗೈತ್ವಾ, ಹೌದಿಲ್ಲ ನಾಗವ?
ಹೌದ್ ಬಿಡ ರತ್ನವ, ಎದಕ್ ಬೇಕಾಗೈತಿವ ಮಂದಿ ಹೊಲ್ದಾನ್ ತಗೊಂಡ್ ತಿನ್ನು ಕದ್ಲೆ, ಎದಕ್ ಬೇಕಾಯವ, ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದು.
ಅದಂತನ್ವಾ ನಾಗಕ್ಕ, ನಾನು ಒಟ್ಟ ಯಾರ ಹೊಲಕ್ಕೂ ಹೋಗುದಿಲ್ವಾ ನಾನು. ನೋಡಂಗಾರ ಸಂಗೋ ಬಂದು ಹಿಂಗೆ ಹೇಳ್ಯಾಳ, ಏನ್ ಹೆಣ್ಮಕ್ಳ ಇವ, ಒಂದು ನೋಡ್ತಾವು ಇನ್ನೊಂದು ಹೇಳ್ತಾವು, ಹಿಂಗೆ ಹೇಳಿರಿ ಎದಕ್ ಬರ್ತತಂತ ನಾನು. ಮಂದಿದ್ ಮಾತಾಡೋದಂದ್ರ ಹುಗ್ಗಿ ಹೋಳಿಗೆ ಇದ್ದಂಗ ನೋಡು, ಇದ್ದದ್ದೊಂದು ಇಲ್ಲದ್ದೊಂದು ಸೇರಿಸ್ಕೊಂಡು ಏನೇನಾರ ಹೇಳ್ತಾವು. ಹೇಳಿರ್ ಹೇಳ್ಕೊಲ್ಲ ಬಿಡಯವ, ಅವೇನ್ ಬಂದ ಮೈ ಮ್ಯಾಲ ಮೂಡ್ತಾವನ ಏನಿಲ್ಲ. ಹಿಂದ್ ಮಾತಾಡಿರ ಹಿಂದ್ ಮಾತಾಡ್ಕೊಂತನ ಇರ್ತಾವು, ನಾವ್ ಯಾಕೆ ತಲೆ ಕೆಡಿಸ್ಕೋಬೇಕು? ಹೌದಿಲ್ಲ ನಾಗವ? ನಾವ್ ಹಂಗಿದ್ರ ತಲೆ ಕೆಡಿಸ್ಕೋಬೇಕ, ಇಲ್ಲ ಅಂದ್ರ ಸುಮ್ಮನೆ ಬಿಟ್ಟು ಬಿಡ್ಬೇಕು. ನಾನಂತೂ ಅಂತಾರ್ದ ಒಟ್ಟ ತಲೆ ಹಾಕೊಳಕ್ ಹೋಗುದಿಲ್ವಾ, ಏನಾರ ಹೇಳ್ಕೊಂಡು ಹೋಗ್ವಲ್ಲು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.